ಒಡೆಯನಾವೆಡೆ ಸಾರ್ದನೆಂದು ಪದವಾಸನೆಯ ತಡಕಿ ಮೂಸುತ ಶುನಕ ನಲೆದಾಡುವಂತೆ ಬಡ ಜಗವನೊಳಿತಕೆಂದತ್ತಿತ್ತ ಪುಡುಕಿಸುವ ಬೆಡಗು ಶಿವನೊಡವೆಯದು ಮಂಕುತಿಮ್ಮ. ಗುಂಡಪ್ಪನವರು ಇಲ್ಲಿ ಬಡ ಜಗತ್ತು ಅನ್ನೋ ಪದವನ್ನು ಬಳಸಿದ್ದಾರೆ. ನಮ್ಮ ಜಗತ್ತಲ್ಲಿ ಇಷ್ಟೆಲ್ಲ ಸುಂದರವಾಗಿದೆ, ಇಷ್ಟೆಲ್ಲ ಸಂಪದ್ಭರಿತವಾಗಿದೆ, ಆದರೂ ಕೂಡ ನಾವು ಬಡ ಜಗತ್ತು ಅಂತ ಯಾಕೆ ಹೇಳ್ತೀಯಾರಪ್ಪ ಅಂದರೆ, ಇಷ್ಟೆಲ್ಲ ಇದ್ರೂ ಕೂಡ ನಾವು ಇನ್ನೂ ಏನೋ ಬೇಕು, ನಮ್ಮ ಜೀವನದಲ್ಲಿ ಇನ್ನೇನೋ ಇದ್ರೆ ಚೆನ್ನಾಗಿರ್ತಿತ್ತು ಅಂತ ಆ ಥರ ಹುಡ್ಕೊಂಡು ಹೋಗ್ತಾ ಇರ್ತೀವಿ. ಇದಕ್ಕೊಂದು ಒಳ್ಳೆ ಉದಾಹರಣೆ ಕೊಟ್ಟಿದ್ದಾರೆ. ಹೇಗೆ ಒಂದು ನಾಯಿ ತನ್ನ ಒಡೆಯ ಎಲ್ಲೋದ ಅಂತ ಅವನ ಕಾಲು ವಾಸನೆಯನ್ನು ಹುಡ್ಕೊಂಡು ಹುಡುಕ್ತಾ ಹೋಗುತ್ತಂತೆ, ಅವ್ನು ಸಿಗ್ತಾನೋ ಇಲ್ಲ ಗೊತ್ತಿಲ್ಲ. ಹಾಗೆ ನಮ್ಮ ಪರಿಸ್ಥಿತಿ ಕೂಡ ಹಾಗೆ ಆಗಿದೆ. ಅಂದರೆ ಇಷ್ಟೆಲ್ಲ ಇದ್ರೂ ಕೂಡ ತೃಪ್ತಿ ಇಲ್ಲ, ಒಂಥರ ತೃಪ್ತಿ ಭಾವ, ಇನ್ನೇನೋ ಬೇಕು, ಇನ್ನು ಒಳ್ಳೇದು ಇನ್ನೇನೋ ಸಿಗದೇನೋ ಇದೇನೋ ಅಂತ ಅಂದ್ಕೊಂಡು ನಾವು ಹುಡುಕ್ತಾ ಹೋಗ್ತಾ ಇರ್ತೀವಿ. ಅದು ಬರುತ್ತೋ ಇಲ್ಲೋ ನಮಗಂತೂ ಗೊತ್ತಿಲ್ಲ, ಒಟ್ಟಿನಲ್ಲಿ ತೃಪ್ತಿ ಅಂತೂ ಇಲ್ಲ. ಅದನ್ನೇ ಎಲ್ಲಿ ಹೇಳ್ತಿದ್ದಾರೆ, ಇದೇನು ಮಾಯೇನೋ ಲೋಕಲೀಲೇನೋ ಅಥವಾ ಆ ಶಿವನ ಒಡವೆನೋ, ಶಿವನಿಗೆ ಆಭರಣ ಇದಲ್ಲ ಅಂತ ಈ ರೀತಿಯ ಒಂದು ಪ್ರಶ್ನೆಯನ್ನ ಗುಂಡಪ್ಪನವ್ರು ಕೇಳ್ತಾರೆ. ನಾವೆಲ್ಲ ಆಸೆಯೇ ದುಃಖಕ್ಕೆ ಮೂಲ ಎಂಬ ವಾಕ್ಯವನ್ನು ಕೇಳಿದ್ದೀವಿ. ಹಾಗಂತ ಆಸೆನೇ ಇರಬಾರ್ದು ಅಂತಲ್ಲ, ಆದರೆ ಆ ಆಸೆಯಿಂದ ದುಃಖವಾಗೋಕ್ಕಿಂತ ಮುಂಚೆನೆ ಅದ್ರ ಮಿತಿಯನ್ನು ನಾವು ಅರ್ಥಕೊಳ್ಬೇಕು. ಆಗ ನಮಗೇನು ತೊಂದರೆ ಆಗಲ್ಲ ಅಂತ ನನಗನ್ಸುತ್ತೆ. ನಿಮ್ಗೇನನ್ಸುತ್ತೆ ಯೋಚನೆ ಮಾಡಿ. ನಮಸ್ಕಾರಗಳು.